ಒಟ್ಟು ಎಷ್ಟು ಉದ್ಯೋಗಗಳಿಗೆ ಇವರು ನೇಮಕಾತಿ ಮಾಡ್ಕೋತಿದ್ದಾರಪ್ಪ ಅಂತ ಅಂದರೆ, ಟೋಟಲಿ 241 ಉದ್ಯೋಗಾವಕಾಶಗಳು ಭರ್ತಿ ಮಾಡ್ಕೋತಾ ಇದ್ದಾರೆ ಫ್ರೆಂಡ್ಸ್. ಹೌದು, ಇದಕ್ಕೆ ವಯೋಮಿತಿ ಎಷ್ಟಿರಬೇಕು ಅಂದರೆ, ಏಜ್ ಲಿಮಿಟು ನೀವು 18 ವರ್ಷದಿಂದ 30 ವರ್ಷದ ಒಳಗಡೆ ಇದ್ದರೆ ನೀವು ಆರಾಮಾಗಿ ಈ ಉದ್ಯೋಗಾವಕಾಶವನ್ನು ಪಡಿಬೋಕ್ಕೆ ನೀವು ಅರ್ಹತೆಯನ್ನು ಹೊಂದಿರ್ತೀರ. ಹೌದು, 18ರಿಂದ ನೀವು 30 ವರ್ಷದ ಒಳಗಡೆ ಆಗಿದ್ದರೆ ನೀವು ಇದಕ್ಕೆ ಅಪ್ಲಿಕೇಶನ್ನ ಹಾಕ್ಬೋದು. ಒಟ್ಟು ಟೋಟಲಾಗಿ 241. Hi my dear friends, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೌದು, ಇವತ್ತು ನಾನು ಯಾವ ರೀತಿಯಾದ ಕಂಟೆಂಟ್ನ ತೊಗೊಂಬಂದಿದ್ದೀನಪ್ಪ ಅಂತ ಅಂದರೆ, ಹೌದು, ಉದ್ಯೋಗ ಅವಕಾಶದ ಬಗ್ಗೆ ನಾನು ಒಂದು ಕಂಟೆಂಟ್ನ ತೊಗೊಬಂದಿದ್ದೀನಿ. ಇದು ತುಂಬಾ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಏನಿಲ್ಲ, ಇದು ಗೌರ್ಮೆಂಟ್ ಕೆಲಸ. ಆ್ಯಕ್ಚುಲಿ ತುಂಬಾ ದೊಡ್ಡ ಅಮೌಂಟ್ ಇದೆ. ಅಂದರೆ ನೀವು ತುಂಬ ದೊಡ್ಡ ಸ್ಯಾಲ್ರಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಈ ಉದ್ಯೋಗ ನಿಮಗೆ ಸೂಟ್ ಆಗುತ್ತೆ ಫ್ರೆಂಡ್ಸ್. ಏನಪ್ಪ ಅಂತ ಅಂದರೆ, ಹೌದು, ನಿಮ್ಮ ಸ್ಯಾಲ್ರಿ ಕೇಳಿದ್ರೇ ಶಾಕ್ ಆಗ್ತೀರಾ. ಮಂತ್ಲಿ ನೀವು ₹72,040 ಈ ಮಂತ್ಲಿ ಸ್ಯಾಲ್ರಿ ಬರುತ್ತೆ. ಇದು ಗೌರ್ಮೆಂಟ್ ಕೆಲಸ ಆ್ಯಕ್ಚುಲಿ. ಹೌದು, ಯಾವ ರೀತಿಯಾದ ಕೆಲಸ ಅಂತೀರಾ, ಹೇಳ್ತೀನಿ ನಾನು. ಇದಕ್ಕೆ ನೀವು ಈ ಕೆಲಸವನ್ನು ಪಡೆಯಬೇಕಂತ ಅಂದರೆ ನಿಮಗೆ ಟೈಪಿಂಗ್, ಇಂಗ್ಲೀಷ್ ಟೈಪಿಂಗಲ್ಲಿ ತುಂಬಾ ಸ್ಪೀಡ್ ಇರಬೇಕು ನೀವು. ಹೌದು, ತುಂಬಾ ಸ್ಪೀಡ್ ಇದ್ದರೆ ಈ ಉದ್ಯೋಗಾವಕಾಶನ ನಿಮ್ಮದಾಗಿಸ್ಕೋಬೋದು. ಹಾಗೆ ಕಂಪ್ಯೂಟ್ರ್ ಜ್ಞಾನ ಇರಬೇಕು ನೀವು. ಆಗಿದ್ದರೆ ಮಾತ್ರ ನೀವು ಈ ಉದ್ಯೋಗಾವಕಾಶವನ್ನು ನೀವು ನಿಮ್ಮದಾಗಿಸ್ಕೋಬೋದು. ನೀವು ಇಷ್ಟು ಎಲಿಜಿಬಿಲಿಟಿ ಇದ್ದೀರಾ ಅಂದರೆ, ನೀವು ಯಾವುದೇ ರೀತಿಯಾದ ಕ್ವಾಲಿಫಿಕೇಷನ್ ಆಗಿರ್ಬೋದು, ನೋ ಪ್ರಾಬ್ಲಮ್. ಕಂಪ್ಯೂಟ್ರ್ ಜ್ಞಾನ ಇರಬೇಕು ಮತ್ತು ನಿಮ್ಮ ಇಂಗ್ಲೀಷ್ ಟೈಪಿಂಗ್ ಸ್ಪೀಡು ಜಾಸ್ತಿ ಇರಬೇಕು. ಹಾಗಿದ್ರೆ ಮಾತ್ರ ನೀವು ಈ ಉದ್ಯೋಗಾವಕಾಶನ ನಿಮ್ಮದಾಗಿಸ್ಕೋಬೋದು. ನೀವು ಯಾವ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕಬೇಕು ಇದಕ್ಕೆ ಅನ್ನೋದನ್ನ ನಾನು ಹೇಳ್ತೀನಿ. ನೀವು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿದ್ರೆ ನಾನು ಲಿಂಕನ್ನು ಅಲ್ಲಿ ಶೇರ್ ಮಾಡಿರ್ತೀನಿ. ನೀವು ಅಲ್ಲಿ ಹೋಗಿ ವೆಬ್ಸೈಟ್ನ ರೀಚ್ ಆಗ್ಬೋದು. ಇಲ್ಲ ಅಂದರೆ ನೀವು ಅಷ್ಟೊಂದು ಅಷ್ಟೊಂದು ಅಪ್ಲಿಕೇಶನ್ ಹಾಕೋಕ್ಕೆ ಏಬಲ್ ಇಲ್ಲ, ಇಲ್ಲ ನಾನು ರಿಸ್ಕ್ ತೊಗೊಳ್ಳಲ್ಲ ಅಂತ ನೀವು ಸೈಬರ್ ಕೆಫೆಗೆ ಹೋಗ್ಬಿಟ್ಟು ನೀವು ಸಹ ನೀವು ಇದನ್ನು ಅಪ್ಲಿಕೇಶನ್ ಹಾಕ್ಬೋದು. ಹಾಗಾದರೆ ಯಾವ ರೀತಿಯಾದ ಉದ್ಯೋಗಾವಕಾಶ ಅಂತೀರಾ? ಹೌದು, ನಮ್ಮ ಭಾರತದ ಪ್ರತಿಷ್ಠಿತ ಸುಪ್ರೀಂ ಕೋರ್ಟ್ನಲ್ಲಿ ಈ ಉದ್ಯೋಗಾವಕಾಶವನ್ನು ನೀಡಲಾಗಿದೆ. ಹೌದು, ಖಾಲಿ ಇರೋಂಥ ಉದ್ಯೋಗಾವಕಾಶನ ಭರ್ತಿ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಈ ಉದ್ಯೋಗಾವಕಾಶವನ್ನು ಅವರು ನೀಡಿದ್ದಾರೆ. ಈ ಉದ್ಯೋಗಾವಕಾಶವನ್ನು ಇವು ಫೆಬ್ರವರಿ 4ತೇ ಅನೌನ್ಸ್ ಮಾಡಿದ್ದಾರೆ. ಇದು ಅಪ್ಲಿಕೇಶನ್ ಕೊನೆಯ ಡೇಟ್ ಏನಪ್ಪ ಅಂತಂದರೆ ಮಾರ್ಚ್ 3ವರೆಗೂ ಇದೆ. ಅಂದರೆ ನೀವು ಈ ಮಂತ್ ಪೂರ್ತಿಯಾಗಿ ನೀವು ಈ ಅಪ್ಲಿಕೇಶನ್ನ ಹಾಕ್ಬೋದು. ಯಾವ ರೀತಿಯಾಗಿ ಹಾಕಬೇಕು ಅಂತ ನಾನೆಲ್ಲ ಹೇಳ್ತೀನಿ, ಎಷ್ಟು ಅಮೌಂಟ್ ಆಗುತ್ತೆ ಅಂತ. ಹಾಗಾದರೆ ಏನು ಕೆಲಸ ಅಂತ ಅಂದರೆ ಏನಪ್ಪ ಅಂದರೆ, ಸಹಾಯಕರಾಗಿ, ಅಂದರೆ ಕೋರ್ಟ್ನಲ್ಲಿ ಸಹಾಯಕ ಸೇವೆಯನ್ನಾಗಿ ಮಾಡ್ಬೋದು. ಈ ಉದ್ಯೋಗದ ಕೆಲಸ ಸಹಾಯಕ ವೃತ್ತಿ ಅಂತ. ಅಂದರೆ ನೀವು ಕೋರ್ಟ್ನಲ್ಲಿ ಟೈಪಿಂಗು ಏನಾದರೂ ಮಾಡ್ತಾರಲ್ಲ, ಆ ಥರ ಕೆಲಸ ಇದು. ಇದು ಗೌರ್ಮೆಂಟ್ ಕೆಲಸನೇ, ಬಟ್ ಸ್ಯಾಲ್ರಿ ತುಂಬಾ ಚೆನ್ನಾಗಿದೆ. 72,000 ಅಂದರೆ ಕಮ್ಮಿ ಅಮೌಂಟ್ ಏನಲ್ಲ ಫ್ರೆಂಡ್ಸ್, ತುಂಬಾ ದೊಡ್ಡ ಅಮೌಂಟು. ಆ್ಯಕ್ಚುಲಿ ತುಂಬಾ ದೊಡ್ಡ ಅಮೌಂಟನ್ನೇ ಹೇಳ್ಬೋದು. ನೀವು ಸ್ಪೀಡ್ ಇರಬೇಕು ಅಂದರೆ ಇಂಗ್ಲೀಷ್ ಟೈಪಿಂಗ್ ನೀವು ಸ್ಪೀಡ್ ಇರಬೇಕು, ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು. ಹಾಗಿದ್ರೆ ನೀವು ಎನಿ ಕ್ವಾಲಿಫಿಕೇಷನ್ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಹೌದು, ಹಾಗಾದರೆ ಅಪ್ಲಿಕೇಶನ್ ಫೀಸ್ ಎಷ್ಟಾಗುತ್ತಪ್ಪ ಅಂತ ಅಂದರೆ, ನೀವು ಜನರಲ್ ಆಗಿದ್ದರೆ ಜನರಲ್ ಆಗಿದ್ದರೆ ನೀವು 1000 ರುಪೀಸ್ ಆಗುತ್ತೆ. ಹೌದು, ನೀವೇನಾದರೂ ST, SC ಏನಾದರೂ ಆಗಿದ್ದರೆ ನಿಮಗೆ 250 ರುಪೀಸ್ ಆಗುತ್ತೆ. ಹಾಗೆ ನೀವು ಸೈನಿಕ ವೃತ್ತಿಯಲ್ಲಿರುವಂಥ ಫ್ಯಾಮಿಲಿಯರ್ಸ್ ಏನಾದರೂ ಆಗಿದ್ದರೆ ನಿಮ್ಮ ಅಮೌಂಟು 250ನೇ ಆಗಿರುತ್ತೆ. ನೀವು ಜನರಲಿ ಮಾತ್ರ 1000 ರುಪೀಸ್ ಹಾಕಬೇಕು. ಹೌದು, ಇದು ಯಾವ ರೀತಿಯಲ್ಲಿ ನಿಮ್ಮನ್ನ ಸೆಲೆಕ್ಷನ್ ಮಾಡ್ತಾರೆ ಅಂತ ಅಂದರೆ, ಎಕ್ಸಾಮ್ ಇರುತ್ತೆ. ಹೌದು, ಲಿಖಿತ ಆಧಾರಿತ ಪರೀಕ್ಷೆ ಇರುತ್ತೆ. ಅಂದರೆ 25 ಮಾರ್ಕ್ಸಿಗೆ ಆಬ್ಜೆಕ್ಟಿವ್ ಕ್ವಶನ್ಸ್ ಇರುತ್ತೆ, ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ನು. ಅಂದರೆ ನೀವೀಗ 25 ಅಂದರೆ ಒಂದು ಕ್ವಶನ್ ಕೊಟ್ಟಿರ್ತಾರೆ, ಅದಕ್ಕೆ ಫೋರ್ ಆಪ್ಷನ್ಸ್ ಕೊಟ್ಟಿರ್ತಾರೆ. ನೀವು ಯಾವುದು ಅಂದರೆ ಕರೆಕ್ಟ್ ಆನ್ಸರ್ ಯಾವುದಿರುತ್ತೆ ಅದು ಟಿಕ್ ಮಾಡಿದ್ರೆ ನಿಮಗೆ ಮಾರ್ಕ್ಸ್ ಬರುತ್ತೆ. ಅಂದರೆ ತುಂಬ ಈಸಿ ಇರುತ್ತೆ. 100 ಮಾರ್ಕ್ಸಲ್ಲಿ 25 ಮಾರ್ಕ್ಸಿಗೆ ಅಬ್ಜೆಕ್ಟಿವ್ ಕ್ವಶನ್ಸ್ ಇರುತ್ತೆ. ಅರ್ಥ ಆಯಿತು ಅಂದ್ಕೊಂಡಿರ್ತೀನಿ. ಇನ್ನು 75 ಮಾರ್ಕ್ಸು ನೀವು ರೈಟಿಂಗ್ ಬರೀಬೇಕು, ಅಂದರೆ ನೀವು ಲಿಖಿತ ಆಧಾರಿತ ಪರೀಕ್ಷೆನ ಅಟೆಂಡ್ ಮಾಡಬೇಕಾಗಿರುತ್ತೆ. ಈ ಮಾರ್ಕ್ಸಲ್ಲಿ ನಿಮಗೆ ಟೋಟಲ್ ಯಾರು ಹೈಯೆಸ್ಟ್ ತೆಗಿತಾರೆ, ನೀವು ಆಲ್ರೆಡಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನೀವು ಆಲ್ರೆಡಿ ಬರೆದಿದ್ದೀರ ಈ ಥರ ಎಕ್ಸಾಮ್ ಎಲ್ಲ ಅಂತ ಅಂದರೆ ಅವ್ರಿಗೆ ತುಂಬಾ ಈಸಿ ಆಗುತ್ತೆ. ಹೌದು, ನೀವು ಈ ವಿಡಿಯೋನ ಒಂದು ಸ್ವಲ್ಪ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸ್ವಲ್ಪ ಯೂಸ್ ಆಗುತ್ತೆ ಫ್ರೆಂಡ್ಸ್. ಯಾಕೆ ಅಂದರೆ ಇದು ತುಂಬಾ ಯಾರೆಲ್ಲ ಗೌರ್ಮೆಂಟ್ ಕೆಲಸನೇ ತೊಗೋಬೇಕು ಅಂತ ಇನ್ನೂ ವೆಯ್ಟ್ ಮಾಡ್ತಾ ಇರ್ತಾರೆ, ಅವರಿಗೆಲ್ಲ ತುಂಬಾ ಯೂಸ್ ಆಗುತ್ತೆ ಅಂದ್ಕೋತೀನಿ. ಹಾಗಾಗಿ ನೀವು ಸ್ವಲ್ಪ ಶೇರ್ ಮಾಡಿ. ಅವ್ರಿಗೆ ನನ್ನ ವೀಡಿಯೋದಿಂದ ಒಬ್ರಿಗಾದರೂ ತಲುಪಿದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ಹೌದು, ಮತ್ತು ಇದು ಸ್ಯಾಲ್ರಿ ಬಂದೇ ತುಂಬಾ ಹೈ ಅಮೌಂಟ್ ಅಂದ್ಕೋತೀನಿ. 72,000 ಅಂದರೆ ಕಮ್ಮಿ ಅಮೌಂಟ್ ಅಲ್ಲ. ಒಂದು ಮಂತ್ಲಿ 72,000 ಬಂತಂದರೆ ಫುಲ್ ಲೈಫ್ ಸೆಟ್ಲ್ ಆಗಿಬಿಡುತ್ತೆ. ಹೌದು, ಆದ್ದರಿಂದ ಯಾರು ನೀವೆಲ್ಲ ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀರಾ ಗೌರ್ಮೆಂಟ್ ಕೆಲಸಕ್ಕೆ ಅನ್ನೋರು ಬೇಗನೆ ಅಪ್ಲಿಕೇಶನ್ ಹಾಕಿ. ನಾನು ಆಗಲೇ ಹೇಳಿದಂಗೆ ಫೆಬ್ರವರಿ 3ರಿಂದನೇ ಸ್ಟಾರ್ಟ್ ಆಗಿದೆ. ಅಂದರೆ ಫೆಬ್ರವರಿ 4th, actually ಸಾರಿ, ಫೆಬ್ರವರಿ 4ತಿಂದ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಮಂತ್ ಮಾರ್ಚ್ 3ಗೆ ಕ್ಲೋಸ್ ಆಗುತ್ತೆ. ಅಷ್ಟೊತ್ತಿಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ನ ಶೇರ್ ಮಾಡಿರ್ತೀನಿ. ನೀವು ಬೇಕಾದ್ರೆ ಅಲ್ಲಿ ಹೋಗು ಸಹ ವೆಬ್ಸೈಟ್ನ ರೀಚ್ ಆಗ್ಬೋದು. ಇಲ್ಲಾಂದರೆ ನೀವು ಸೈಬರ್ ಹೋಗ್ಬಿಟ್ಟು, ಅಷ್ಟೊಂದು ರಿಸ್ಕ್ ತೊಗೊಳ್ಳಲ್ಲ ಅಂದರೆ ಅಲ್ಲಿ ಹೋಗಿ ಆರಾಮಾಗಿ ಸುಪ್ರೀಂ ಕೋರ್ಟು ಅಲ್ಲಿ ಉದ್ಯೋಗ ಅವಕಾಶದ ವೆಬ್ಸೈಟ್ ಓಪನ್ ಮಾಡಿ ಅಂದರೆ ಅವ್ರು ಮಾಡಿ ನಿಮಗೆ ಅಪ್ಲಿಕೇಶನ್ ಹಾಕ್ತಾರೆ. ಏನೂ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಇನ್ನು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನು ಇದೇ ರೀತಿಯಾದಂಥ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ಏನಾದ್ರು ಕಾಮೆಂಟ್ ಮಾಡಿ. ನಾನೇನೋ ತಪ್ಪಾಗಿ ಮಾತಾಡಿದರೆ ಪ್ಲೀಸ್ ಕ್ಷಮಿಸಿ. I hope ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇದೇ ರೀತಿಯಾದಂಥ ನೆಕ್ಸ್ಟ್ ಯಾವ್ದಾದ್ರು ನ್ಯೂ ಕಂಟೆಂಟ್ ಅಪ್ಡೇಟ್ಸ್ಗೆ ನಾನು ನೆಕ್ಸ್ಟ್ ವೀಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ take care. Thank you for watching, my dear friends. Bye bye.